ದೊಡ್ಡವರಿಗೆ ಒಂದು ಸ್ವಲ್ಪ ತಡ್ಕೊಳ್ಳುವ ಕೆಪಾಸಿಟಿ ಇರ್ತದೆ, ಶಕ್ತಿ ಇರ್ತದೆ. 3ರಿಂದ 4 ತಿಂಗಳ ಹಸುಗೂಸದು, ಅದಕ್ಕೆ ತಡೆಯುವ ಶಕ್ತಿ ಖಂಡಿತ ಇರಲಿಲ್ಲ. ತಾಯಿಯು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಉಂಟು. ಮಗು ಯಾವತ್ತೊಂದು ತಾಯಿಯ ಮಡಿಲನ್ನೇ ಬಯಸ್ತದೆ. ಮಗು ಅಳ್ಲಿಕ್ಕೆ ಶುರು ಮಾಡ್ತದೆ, ಹಸಿವಾಗಿದೆ. 4 ಇಯರ್ಸ್ ಇದ್ದು ಮಗು ಒಂದು ಡೆತ್ ಆಗಿ ಕೊಡ್ತಾರೆ ನನ್ನ ಕೈಗೆ. ಆ ಒಂದು ಸ್ಥಿತಿ ಯಾವ ಒಂದು ತಾಯಿಯು ನೋಡಬಾರ್ದು. ಮತ ಧರ್ಮ ಯಾವುದನ್ನು ನಾನು ನೋಡ್ಲಿಲ್ಲ. ನನ್ನ ಮಾತೃ ಹೃದಯದಿಂದ ನಾನು ಆ ಮಗುವಿಗೆ ಸೇವೆಯನ್ನು ಮಾಡಿದ್ದೇನೆ. ನನಗೆ ಒಂದು ಆಕ್ಸಿಡೆಂಟ್ ಆಗಿತ್ತು. ನಾನು ಅದೇ ಪರಿಸ್ಥಿತಿಯಲ್ಲಿ ರೋಡಲ್ಲಿ ಬಿದ್ದುಕೊಂಡಿದ್ದವಳನ್ನು ಯಾರೋ ತಂದು ಹಾಸ್ಪಿಟಲ್ಗೆ ಹಾಕಿ ಅದರ ಅನುಭವ ಇದೆ. ಆ ಅಪಘಾತ ಆಗುವಂತ ಸ್ಥಿತಿ ಏನಿದೆ, ಆ ನೋವು ಏನಿದೆ, ಅದು ನನಗೆ ಗೊತ್ತಿದೆ.
ಜಾತಿ ಮತ ಪಂಥದ ಒಂದು ಭೇದವನ್ನು ಮರೆತು ಉತ್ತಮ ಕೆಲಸವನ್ನು ಮಾಡಿದರೆ ಅದು ಎಲ್ಲ ಕಡೆಯಿಂದ ಮೆಚ್ಚುಗೆಗೆ ಪಾತ್ರವಾಗುತ್ತೆ, ಎಲ್ಲೆಡೆಯಿಂದ ಶ್ಲಾಘನೆ ವ್ಯಕ್ತವಾಗುತ್ತೆ ಅನ್ನುವಂಥದ್ದಕ್ಕೆ ನಿದರ್ಶನಗಳನ್ನು ನಾವು ಬಹಳಷ್ಟು ಸಂದರ್ಭಗಳಲ್ಲಿ ಗಮನಿಸಿದ್ದೇವೆ. ಸೊ ಈಗ ಪುತ್ತೂರಿನಲ್ಲಿ ನಡೆದಿರುವಂತಹ ಒಂದು ಘಟನೆ ಕೂಡ ಇದೇ ರೀತಿಯ ಒಂದು ಸಾರ್ವತ್ರಿಕ ಮೆಚ್ಚುಗೆಯನ್ನು, ಶ್ಲಾಘನೆಯನ್ನು ಪಡೆದುಕೊಳ್ತಾ ಇದೆ. ವಿಚಾರ ಏನು ಅಂತ ಹೇಳಿದ್ರೆ, ನವೆಂಬರ್ 1ರಂದು ಪರ್ಪುಂಜದ ಅಬ್ರಾಡ್ ಹಾಲ್ನ ಬಳಿ ಒಂದು ಅಪಘಾತ ಸಂಭವಿಸಿತ್ತು. ಆ ಅಪಘಾತ ಸಂಭವಿಸಿದಂತಹ ಸಂದರ್ಭದಲ್ಲಿ ಒಂದಷ್ಟು ಮಂದಿ ಗಾಯಗೊಂಡಿದ್ರು. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡುವಂತಹ ಕೆಲಸಗಳು ಕೂಡ ನಡೆದಿತ್ತು. ಆ ಸಂದರ್ಭದಲ್ಲಿ ನಡೆದಿರುವಂತಹ ಒಂದು ವಿದ್ಯಮಾನ, ಆ ಸಂದರ್ಭದಲ್ಲಿ ಅಪಘಾತದಲ್ಲಿ ಗಾಯಗೊಂಡಿದ್ದಂತಹ ಸುಮಾರು 4 ತಿಂಗಳ ಮಗುವನ್ನ ಮಹಿಳೆಯೊಬ್ಬರು ಆ ಒಂದು ಮಗುವಿಗೆ ಚಿಕಿತ್ಸೆಯನ್ನು ಕೊಡಿಸುವಂಥ ನಿಟ್ಟಿನಲ್ಲಿ, ಜೊತೆಗೆ ಆ ಒಂದು ಮಗುವಿಗೆ ಸ್ಕ್ಯಾನನ್ನು ಮಾಡಿಸುವಂಥ ನಿಟ್ಟಿನಲ್ಲಿ ಆ್ಯಂಬುಲೆನ್ಸ್ನಲ್ಲಿ ಪುತ್ತೂರಿನ ಹಲವಾರು ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟು, ಜೊತೆಗೆ ಸ್ಕ್ಯಾನಿಂಗ್ ಸೆಂಟರ್ಗೆ ಭೇಟಿ ಕೊಟ್ಟು, ಆ ಬಳಿಕ ಮಗುವಿನ ಜೀವಕ್ಕೆ ಏನು ಅಪಾಯ ಇಲ್ಲ ಅನ್ನುವಂಥದ್ದನ್ನು ಅರಿತುಕೊಂಡು ಮತ್ತೆ ಆ ಒಂದು ಮಗು ಹೆತ್ತವರಿಗೆ ಮಗುವನ್ನು ಮರಳಿಸುವಂತಹ ಒಂದು ಘಟನೆ ನಡೆದಿತ್ತು. ಸೊ ಮೊದಲಿಗೆ ಈ ಒಂದು ಘಟನೆ ಅಷ್ಟಾಗಿ ಬೆಳಕಿಗೆ ಬಂದಿರಲಿಲ್ಲ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಮಹಿಳೆ ಮಾಡಿದಂತಹ ಕೆಲಸಕ್ಕೆ ವ್ಯಾಪಕವಾಗಿ ಶ್ಲಾಘಿಸಿ ಒಂದಷ್ಟು ಬರಹಗಳು ಕೂಡ ಕಂಡು ಬರ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಆ ಒಂದು ವಿಚಾರಗಳು ಏನು ಅನ್ನುವಂಥದ್ದನ್ನು ತಿಳಿಸುವ ಜೊತೆಗೆ ಆ ಒಂದು ಮಹಾನ್ ಕಾರ್ಯವನ್ನು ಮಾಡಿದಂತಹ ಮಹಿಳೆಯ ಕುರಿತು ಒಂದಷ್ಟು ಮಾಹಿತಿಯನ್ನು ಕೊಡುವಂತಹ ನೆಲೆಯಲ್ಲಿ ಈ ಒಂದು ವರದಿಯನ್ನು ನಿಮ್ಮ ಮುಂದೆಗೆ ನಾವು ಪ್ರಸ್ತುತಪಡಿಸ್ತಾ ಇರುವಂಥದ್ದು. ಸೊ ಆ ಒಂದು ಕೆಲಸವನ್ನು ಮಾಡಿರುವಂಥವರು ನಮ್ಮ ಜೊತೆಗೆ ನಿಂತಿರುವಂತಹ ಚಂದ್ರಪ್ರಭಾ ಗೌಡ ಅವರು. ಇವರು ಪುತ್ತೂರು ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದಾರೆ. ಸೊ ಇವರು ಮಾಡಿರುವಂತಹ ಈ ಒಂದು ಕೆಲಸ ಈಗ ಎಲ್ಲೆಡೆ ಬಹಳಷ್ಟು ಒಂದು ಪ್ರಶಂಸೆಗೆ ಒಳಗಾಗ್ತಾ ಇದೆ. ಹಾಗಿದ್ರೆ ಈ ಒಂದು ಘಟನೆ ಏನು, ಆ ಸಂದರ್ಭದಲ್ಲಿ ಇವರಿಗೆ ಆ ರೀತಿ ತೊಡಗಿಸಿಕೊಳ್ಳೋದಿಕ್ಕೆ ಬಂದಂತಹ ಪ್ರೇರಣೆ ಏನು, ಮತ್ತೆ ಏನೇನಾಯಿತು ಆ ಒಂದು ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಇವರಿಂದ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಮೇಡಮ್, ಮೊದಲಿಗೆ ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸಮಸ್ತ ಸುದ್ದಿಯ ವೀಕ್ಷಕರ ಪರವಾಗಿ. ಅವತ್ತು ಏನಾಯಿತು ಮೇಡಮ್?
ಆ ದಿವಸ ನಾನು ಬೆಳಿಗ್ಗೆ ಆ್ಯಕ್ಚುಲಿ ನಮ್ಮದೊಂದು ಏನು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, ಆ ದಿನ ಆದ ಆ ಪ್ರೋಗ್ರಾಮನ್ನು ಅಟೆಂಡ್ ಮಾಡಿ ನಾನು ಬ್ಲಾಕ್ ಕಾಂಗ್ರೆಸ್ಸಲ್ಲಿ ನಮ್ಮ ಒಂದು ಮೀಟಿಂಗ್ ಇತ್ತು. ಆ ಮೀಟಿಂಗಿಗೆ ನಾನು ಹಾಜರಿದ್ದೆ. ಹಾಜರಾಗಿ ಒಂದು 2 ಗಂಟೆ ಸುಮಾರಿಗೆ ನಾನು ಅಲ್ಲಿಂದ ಒಂದು ಮದುವೆ ಇತ್ತು. ಆ ಮದುವೆಗೆಗೋಸ್ಕರ ನಾನು 2 ಗಂಟೆಗೆ ಮೀಟಿಂಗ್ ಮುಗಿಲಿಕ್ಕೋಸ್ಕರವೇ ನಾನು ಮುಗಿಲಿಕ್ಕೆ ಮೊದಲೇ ನಾನು ಅಲ್ಲಿಂದ ಹೊರಟೆ. 2 ಗಂಟೆ ಆದ ಕಾರಣ ನಾನು ಹೊರಟೆ. ಹಾಗೆ 2 ಗಂಟೆಗೆ ಅಲ್ಲಿಂದ ಹೋಗಿ ಒಂದು ಮನೆಗೆ ತಲುಪುವಾಗ ಒಂದು 3:30 ಗಂಟೆ ಆಗಿತ್ತು. 3:30 ಗಂಟೆಗೆ ಆದ ಮೇಲೆ ಒಂದು 4 ಗಂಟೆ ಅಂದರೆ ಒಂದು ಸ್ವಲ್ಪ ವಿರಾಮ ಮಾಡ್ತಾ ಇದ್ದೆವು. ಹಾಗೆ ನಾವೊಂದು ಕಟೀಲಿಗೆ ಹೊರಡಬೇಕು ಅಂತೇಳಿ ನಾವು ಅಂದರೆ ರಜೆ ಇದ್ದ ಕಾರಣ ನಾನು ಸ್ಕೂಲಲ್ಲಿ ವರ್ಕ್ ಮಾಡೋದರಿಂದ ಯಾವಾಗ ರಜೆ ಸಿಗ್ತದೆ ಆಗ ಎಲ್ಲಿಯಾದರೂ ಒಂದು ಹೊರಗಡೆ ಹೋಗುವ ಪ್ರೋಗ್ರಾಮ್ ಇಟ್ಕೊಳ್ತೇವೆ. ಹಾಗೆ ಕಟೀಲಿಗೆ ಹೊರಡಬೇಕು ಅಂತ ನಾನು ರೆಡಿ ಆಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ಒಂದು 4:30 ಆಗುವಾಗ ನನಗೊಂದು ಅನಾಮಧೇಯ ಕರೆ ಬರ್ತದೆ. ಆ ಕರೆಯಲ್ಲಿ ಮೇಡಮ್ ನೀವು ಎಲ್ಲಿದ್ದೀರಾ, ಅರ್ಜೆಂಟ್ ಪರ್ಪುಂಜದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ, ಇಮಿಡಿಯೇಟ್ ಬನ್ನಿ ಮೇಡಮ್ ನೀವು ಇಲ್ಲಿಗೆ ಅಂತ ಹೇಳ್ತಾರೆ. ಆಗ ನಾನು ಹೇಳಿದೆ, ನೋಡಿ ನಾನು ಪರ್ಪುಂಜಕ್ಕೆ ಬರುವ ಬದಲು ನೀವು ಒಂದು ಪುತ್ತೂರಿಗೆ ಅವರನ್ನು ಒಂದು ಕರ್ಕೊಂಡು ಬರುವ ವ್ಯವಸ್ಥೆಯನ್ನು ನೀವು ಮಾಡಿ, ಬೇಕಾದರೆ ನಾನು ಯಾರಿಗೆ ನಿಮಗೆ ನಾನು ಹೇಳಬೇಕು ಅವರಿಗೆ ನಾನು ತಿಳಿಸ್ತೇನೆ ನಾನು ಅಂತ. ಆಗ ಅವ್ರು ಹೇಳ್ತಾರೆ ಶಾಸಕರಿಗೆ ಒಂದು ಮಾಹಿತಿ ಕೊಡಿ ಅಂತ. ಆಗ ನಾನು ಶಾಸಕರ PEಗೆ ಕೂಡ ಕಾಲ್ ಮಾಡಿ ಹೇಳ್ತೇನೆ. ಮೊದಲಿಗೆ ರಂಜಿತ್ ಅವರಿಗೆ ಕಾಲ್ ಮಾಡ್ತೇನೆ. ಅವರು ಹುಷಾರಿಲ್ಲ ಮೇಡಮ್ ನನಗೆ ಅಂತ ಹೇಳ್ತಾರೆ, ನಾ ಮನೆಯಲ್ಲಿದ್ದೇನೆ ಅಂತ. ಆಗ ಆಮೇಲೆ ವಿನೋದ್ ಅವರಿಗೆ ಕಾಲ್ ಮಾಡ್ತೇನೆ ನಾನು, ವಿನೋದ್ ರೈ ಅವರಿಗೆ. ಅವರು ಹೇಳಿದರು ಮೇಡಮ್ ಗೌರ್ಮೆಂಟ್ ಹಾಸ್ಪಿಟಲಿಗೆ ಕರ್ಕೊಂಡು ಬರಲಿ ಅಂತ. ಹಾಗೆ ನಾನು ಅವರಿಗೆ ವಾಪಸ್ ಕರೆ ಮಾಡಿ ಹೇಳ್ತೇನೆ, ಸರ್ ನೀವು ಅಂದರೆ ಆಕ್ಸಿಡೆಂಟ್ ಆದ ಕಾರಣ ಅದನ್ನು ಅವರನ್ನು ಕರ್ಕೊಂಡು ನೀವು ಇಮಿಡಿಯೇಟ್, ಅದು ಪ್ರೊಸೀಜರ್ ಹಾಗೆ ಇರುವಂಥದ್ದು, ಆಕ್ಸಿಡೆಂಟ್ ಆದ ಕೂಡಲೇ ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಬೇಕು ಅನ್ನುವಂಥದ್ದು, ಗೌರ್ಮೆಂಟ್ ಹಾಸ್ಪಿಟಲಿಗೆ ಕರ್ಕೊಂಡು ಬನ್ನಿ ಅಂತ ಹೇಳ್ತೇನೆ. ಆಗ ಅವ್ರು ಹೇಳ್ತಾರೆ, ಮೇಡಮ್ ಅಲ್ಲಿಯವರೆಗೆ ಬರುವ ಪರಿಸ್ಥಿತಿಯಲ್ಲಿ ಇಲ್ಲಿ ಇಲ್ಲ, ಎಲ್ಲ ಒಂದೊಂದು ಕಡೆ ಎಲ್ಲ ಬಿದ್ದಿದ್ದಾರೆ, ಚೆಲ್ಲಾಪಿಲ್ಲಿ ಆಗಿದ್ದಾರೆ, ಒಬ್ಬರ ಕಾಲಿಲ್ಲ ಒಬ್ಬರ ಕೈ ಇಲ್ಲ, ಹಾಗೆಲ್ಲ ಆಗಿದೆ, ಸಣ್ಣ ಸಣ್ಣ ಮಕ್ಕಳು ಬೇರೆ ಅಂತ. ಆಗ ನಾನು ಹೇಳ್ತೇನೆ, ಹಾಗಾದರೆ ನೀವು ನಮ್ಮ ಮುಕ್ರಂಪಾಡಿಯಲ್ಲಿ ಒಂದು ಹೊಸ ಹಾಸ್ಪಿಟಲ್ ಆಗಿದೆ ಮೆಡ್ಲ್ಯಾಂಡ್ ಅಂತ ಹೇಳುವಂಥದ್ದು. ಆ ಮೆಡ್ಲ್ಯಾಂಡಿನ ಅಂದರೆ ಓನರ್ ಅವರು ಅಶ್ರಫ್ ಸರ್ ನನಗೆ ಪರಿಚಯ ಇದ್ದಾರೆ ಮೊದಲಿಂದಲೇ. ಅವರ ಅಂದರೆ ಅಲ್ಲಿಯ ವರ್ಕರ್ಸಿಗೆ ಒಂದು ನಾನು ಕಾಲ್ ಮಾಡ್ತೇನೆ. ಕಾಲ್ ಮಾಡಿ, ಸರ್ ಒಂದು ಆಕ್ಸಿಡೆಂಟ್ ಆಗಿದೆ ಹೀಗೆ ಹೀಗೆ, ಇಮಿಡಿಯೇಟ್ ಒಂದು ವ್ಯವಸ್ಥೆ ಮಾಡಿ ರೆಡಿಯಾಗಿರಿ ಅಲ್ಲಿ ಅಂತ ನಾನು ಒಂದು ಹೇಳ್ತೇನೆ ಅವರಿಗೆ. ಆಗಾಗಲೇ ಅಲ್ಲಿನ ಜನಗಳು ಅವರನ್ನು ಕರ್ಕೊಂಡು ಬಂದಿದ್ದರು. ಇಮಿಡಿಯೇಟ್ ನಾನು 10 ನಿಮಿಷದಲ್ಲಿ ನಾನು ಎಲ್ಲವನ್ನು ಬಿಟ್ಟು ಅಲ್ಲಿಗೆ ಮೆಡ್ಲ್ಯಾಂಡ್ಗೆ ತೆರಳ್ತೇನೆ ನಾನು. ಆ ಸಮಯದಲ್ಲಿ ಏನು ಆಲ್ರೆಡಿ ಇಬ್ಬರನ್ನು ಆ್ಯಂಬುಲೆನ್ಸನ್ನು ಅಂದರೆ ತುಂಬ ಸೀರಿಯಸ್ ಕ್ರಿಟಿಕಲ್ ಕಂಡೀಷನ್ ಇತ್ತು, ಅವರನ್ನು ಇಬ್ಬರನ್ನು ಆಲ್ರೆಡಿ ಮ್ಯಾಂಗ್ಳೂರಿಗೆ ಶಿಫ್ಟ್ ಮಾಡುವ ಕಾರ್ಯಕ್ಕೆ ಆಗ್ತಾ ಇತ್ತು ಅಲ್ಲಿ. ಆಮೇಲೆ ಇನ್ನೊಂದು ಕಡೆಯಿಂದ ಒಂದು ಮಗುವಿನ ಅಳು ನನಗೆ ಕೇಳ್ತದೆ, ತುಂಬ ಜೋರಾಗಿ ಮಗು ಅಳ್ತಾ ಇರ್ತದೆ. ಆಗ ಒಂದು ತಾಯಿ ಹೃದಯ ಅಂತ ಒಂದು ಇರುವಾಗ ಮಗು ಅಳುವ ಸೌಂಡ್ ಕೇಳುವಾಗ ಯಾವ ತಾಯಿ ಆದ್ರೂ ಒಮ್ಮೆ ಎಚ್ಚೆತ್ತುಕೊಳ್ತಾಳೆ ಅವಳು, ಮನಸ್ಸು ಕರಗ್ತದೆ ಅದು. ನಾನು ಆಗ ICU ಅಲ್ಲಿ ಮಲಗಿಸಿದ್ರು ಆ ಮಗುವನ್ನು. ನಾನು ಯಾರಿಗೂ ಕೇಳಲಿಲ್ಲ, ಅಲ್ಲಿ ಕೇಳಲಿಕ್ಕೆ ಹೋಗ್ಲಿಲ್ಲ. ಇಮಿಡಿಯೇಟ್ ನುಗ್ಗಿದೆ ನಾನು, ICU ಒಳಗೆ ನುಗ್ಗಿ ಹೋದೆ ನಾನು. ಹೋಗುವಾಗ ಮಗು ಅಳ್ತಾ ಇದೆ, ಹಾಗೆ ಮೂಗಿನಿಂದ ಬ್ಲಡ್ ಸುರಿತಾ ಇದೆ, ಮತ್ತೆ ಒಂದು ಕಣ್ಣಿನ ಹತ್ರ ಗಾಯ ಆಗಿದೆ. ಅದಕ್ಕೆ ಟ್ರೀಟ್ ಮಾಡ್ತಾ ಇದ್ರು ಆಲ್ರೆಡಿ ಅಲ್ಲಿ ಸಿಸ್ಟರ್ಸ್. ಆಗ ನಾನೇನು ಹೇಳಿದೆ, ಡಾಕ್ಟರನ್ನು ಕರೆದೆ ನಾನು. ಕರೆದು ಹೇಳಿದೆ, ಅಂದರೆ ದೊಡ್ಡವರಿಗೆ ಒಂದು ಸ್ವಲ್ಪ ತಡ್ಕೊಳ್ಳುವ ಕೆಪಾಸಿಟಿ ಇರ್ತದೆ, ಶಕ್ತಿ ಇರ್ತದೆ. ಇದು ಅಲ್ಲದೆ 3 ತಿಂಗಳ ಮಗು ಅದು, 3ರಿಂದ 4 ತಿಂಗಳ ಹಸುಗೂಸು ಅದು. ಅದಕ್ಕೆ ತಡೆಯುವ ಶಕ್ತಿ ಖಂಡಿತ ಇರಲಿಲ್ಲ. ಆದ್ರಿಂದ ನಾನು ಈ ಮಗುವನ್ನು ಫಸ್ಟ್ ಟ್ರೀಟ್ ಮಾಡಿ ಮೇಡಮ್ ಅಂತ ನಾನು ಅಲ್ಲಿ ಹೇಳ್ತೇನೆ. ಇಮಿಡಿಯೇಟ್ ನನ್ನ ಒಂದು ಕರೆಗೆ ಅವರು ಹೋಗೊಟ್ಟು ಅಲ್ಲಿ ಇಮಿಡಿಯೇಟ್ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಆದಾಗ ಮೂಗಿನಿಂದ ಬ್ಲಡ್ ಬರುವ ಕಾರಣ ಅವರು ಹೇಳ್ತಾರೆ ನನಗೆ, ಮೇಡಮ್ ಇದು ಈ ಮಗುವನ್ನು ನೀವು ಕರ್ಕೊಂಡು ಹಾಸ್ಪಿಟಲ್ಗೆ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ನೀವು ಹೋಗಿ ಅಲ್ಲಿ CT scan ಮಾಡಿಸ್ಬೇಕು ನೀವು ಅಂತ ಹೇಳ್ತಾರೆ. ಹಾಗೆ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಕರ್ಕೊಂಡು ಇಮಿಡಿಯೇಟ್ ಅಲ್ಲಿ ಆ್ಯಂಬುಲೆನ್ಸ್ ಡ್ರೈವರ್ ಒಬ್ರು ಇರ್ತಾರೆ. ನನಗೆ ಪರಿಚಯ ಇರುವುದಿಲ್ಲ ಅವ್ರು ಯಾರು ಡ್ರೈವರ್ ಅಂತೇಳಿ ನನಗೆ ಗೊತ್ತಿಲ್ಲ. ಬಟ್ ನಾನು ಆ್ಯಂಬುಲೆನ್ಸಲ್ಲಿ ಹೋಗಿ ಮಗುವನ್ನು ಹಿಡ್ಕೊಂಡು ಕೂತ್ಕೊಳ್ತೇನೆ. ಯಾಕಂದರೆ ಅಲ್ಲಿ ಮಹಿಳೆಯರು, ಅದರ ತಾಯಿಯು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಉಂಟು. ಅದಕ್ಕೆ ಸಂಬಂಧಪಟ್ಟವರು ಯಾರಿಗೂ ಅಂದರೆ ತೀವ್ರತರವಾದ ಒಂದು ನೋವು ನರಕ ಯಾತನೆಯನ್ನು ಅನುಭವಿಸ್ತಾ ಇರ್ತಾರೆ. ಇನ್ನು ಗಂಡಸರು ಇರ್ತಾರೆ ಅಲ್ಲಿ. ಆದರೆ ಆ ಗಂಡಸರಲ್ಲಿ ಮಗು ಯಾವತ್ತೊಂದು ತಾಯಿಯ ಮಡಿಲನ್ನೇ ಬಯಸ್ತದೆ ಯಾವ ಮಗುವಾದರೂ. ಹಾಗಾಗಿ ನಾನೊಂದು ಹೆಣ್ಣು ತಾಯಿ ಕೂಡ ನಾನು. ಅದರಿಂದ ಆ ತಾಯಿಯಾದ ಕಾರಣ ನಾನು ಆ ಮಗುವನ್ನು ಇಮಿಡಿಯೇಟ್ ನಾನು ಕರ್ಕೊಂಡು ನನ್ನ ಮಡಿಲಲ್ಲಿ ಹಾಕ್ಕೊಂಡು ನಾನು ಆ್ಯಂಬುಲೆನ್ಸಲ್ಲಿ ಹೋಗಿ ಕೂರ್ತೇನೆ. ಆ್ಯಂಬುಲೆನ್ಸ್ ಡ್ರೈವರ್ ನೋಡಿ ಪಾಪ ಓಡಿ ಬರ್ತಾರೆ, ಏನಾಯಿತು ಮೇಡಮ್, ನನಗೆ ಒಮ್ಮೆ ಗೌರ್ಮೆಂಟ್ ಹಾಸ್ಪಿಟಲಿಗೆ ಬಿಡಿಯಪ್ಪ ಅಂತ ಹೇಳ್ತೇನೆ ನಾನು. ಹಾಗೆ ಅವ್ರನ್ನ ನಾನು ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗ್ತೇನೆ. ಅಲ್ಲಿ ಹೋದಾಗ ಡಾಕ್ಟರ್ ಇರ್ತಾರೆ, ಕರುಣಾಕರ್ ಸರ್ ಇರ್ತಾರೆ ಅಲ್ಲಿ. ಅವರು ಟ್ರೀಟ್ ಮಾಡ್ತಾರೆ, ಏನಾಯಿತು ಮೇಡಮ್ ಅಂತ, ಹೀಗೆ ವಿಷಯ ಅಂತ ತಿಳಿಸಿ ಮತ್ತೆ ಮಗುವನ್ನು ಟ್ರೀಟ್ ಮಾಡಿ. ಅಲ್ಲಿ CT scan ಇರಲಿಲ್ಲ. ಅಂದರೆ ಅಲ್ಲಿಯೂ ನೋಡಿ ಅದೇ ಉದ್ದೇಶದಿಂದಲೇ ನಮ್ಮ ಶಾಸಕರು ಈಗಾಗಲೇ ಮೆಡಿಕಲ್ ಕಾಲೇಜನ್ನು ಕೂಡ ನಮಗೆ ಒಂದು ಒದಗಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಒಂದು ಅಂದರೆ ಶಾಸಕರಿಗೆ ಆ ವ್ಯವಸ್ಥೆಗಳಿಲ್ಲ, ಆ ವ್ಯವಸ್ಥೆ ಇದೆ ಅಂತ ಹೇಳುವಂಥದ್ದು ಆಲ್ರೆಡಿ ಅವರ ಮನದಟ್ಟಾಗಿತ್ತು, ಗಮನಕ್ಕೆ ಬಂದಿದೆ. ಅದರಿಂದ ಮುಂದೆ ಆದರೂ ಇಂಥ ಪರಿಸ್ಥಿತಿ ಯಾರಿಗೆ ಬರಬಾರ್ದು ಅಂತ ಅವರು ಮೊದಲೇ ಯೋಚನೆ ಮಾಡಿ ಈಗಾಗಲೇ ಮೆಡಿಕಲ್ ಕಾಲೇಜ್ ಕೂಡ ನಮಗೆ ಬರುವ ಹಂತದಲ್ಲಿ ಇದೆ, ಈಗಾಗಲೇ ಬರ್ತದೆ ನಮಗೆ. ಹಾಗೆಯೇ ಅಲ್ಲಿಂದ ಏನಾಯಿತು ಅಂತ ಹೇಳಿದರೆ ಸಿಟಿ ಹಾಸ್ಪಿಟಲಿಗೆ ನಾನು ಕರ್ಕೊಂಡು ಹೋಗ್ತೇನೆ. ಸಿಟಿ ಹಾಸ್ಪಿಟಲಿಗೆ ಹೋದಾಗ ಅಲ್ಲಿ ಡಾಕ್ಟರ್ಸ್ ಇರುವುದಿಲ್ಲ. ಡಾಕ್ಟರ್ಸ್ ಇಲ್ಲ ಅಂಥೇಳಿ ಮತ್ತೆ ನಾವು ಕರ್ಕೊಂಡು ಇಲ್ಲಿ ಸ್ವಾಮಿ ಕಲಾಮಂದಿರದ ಹತ್ರ ಒಂದು ಲ್ಯಾಬ್ ಇದೆ, ಅಲ್ಲಿಗೆ ಬರ್ತೇವೆ. ಹೌದು, ಆ ಸಿಟಿ ಹಾಸ್ಪಿಟಲ್ಗಿಂತ ಮೊದಲೇ ಏನಾಯಿತು ಅಂತ ಹೇಳಿದರೆ ಅಲ್ಲಿ ಮಗು ಅಳ್ಲಿಕ್ಕೆ ಶುರು ಮಾಡ್ತದೆ. ಅಂದರೆ ಸಂಜೆ 4:30 ಗಂಟೆಗೆ ಆಕ್ಸಿಡೆಂಟ್ ಆಗಿದೆ, ಆದ ಕಾರಣ ಮಗು ಅಳ್ಲಿಕ್ಕೆ ಶುರು ಮಾಡ್ತದೆ, ಹಸಿವಾಗಿದೆ. ನಾನು ಇಮಿಡಿಯೇಟ್ ಅಲ್ಲಿ ಒಬ್ಬರು ಗಂಡಸ ಮತ್ತು ಒಂದು ಹೆಂಗಸ ಇರ್ತಾರೆ, ಅವರಿಗೆ ನಾನೊಂದು ಇನ್ಫಾರ್ಮ್ ಮಾಡ್ತೇನೆ. ನನಗೆ ಅಂದರೆ ನಾನು ಮಗುವನ್ನು ಬಿಟ್ಟು ಹೋಗುವಾಗಿಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಅಲ್ಲಿ ಹೋದ ಅಲ್ಲಿ ಹೋಗುವ ನನಗೊಂದು ಲ್ಯಾಕ್ಟೋಜನ್ ಮತ್ತು ಒಂದು ಏನು ಫೀಡಿಂಗ್ ಬಾಟ್ಲ್. ನನಗೆ ಆ ಮಹಾನುಭಾವ ಯಾರು ಅಂತ ಗೊತ್ತಿಲ್ಲ ತಂದು ಕೊಟ್ಟವರು. ಅಂದರೆ ಆ ಸ್ಥಿತಿಯಲ್ಲಿ ನನಗೆ ಯಾರು ಏನು ಅಂತೇಳಿ ನನಗೆ ಪರಿಚಯ ಮಾಡಿಕೊಳ್ಳುವಷ್ಟು ಇದು ಇರಲಿಲ್ಲ, ನನ್ನ ಹತ್ರ ತಾಳ್ಮೆ ಸಹ ಇರಲಿಲ್ಲ. ಮಗುವಿಗೆ ತಂದು ನಾವು ಹಾಲುಣಿಸ್ತೇವೆ ಅಲ್ಲಿ ಒಂದು ಸ್ವಲ್ಪ ಮಗುವಿಗೆ ಅಂದರೆ ಫೀಡಿಂಗ್ ಬಾಟ್ಲಲ್ಲಿ ಕುಡಿಲಿಲ್ಲ ಹಾಲು ಮಗು, ಮತ್ತು ಸ್ಪೂನಲ್ಲಿ, ಅಂದರೆ 3 ತಿಂಗಳ ಮಗುವಿಗೆ ಗೊತ್ತಿರುವುದಿಲ್ಲ, ಹಾಗಾಗಿ ಸ್ಪೂನಲ್ಲಿ ಕೊಟ್ಟು ಸಮಾಧಾನ ಮಾಡಿ ಆಯಿತು ಆ ಮಗುವನ್ನು. ಮತ್ತು ಇನ್ನೊಂದು ಅಲ್ಲಿ ಆಲ್ರೆಡಿ ಒಂದು ಮಗು ಡೆತ್ ಆಗಿತ್ತು, 4 ಮಂತಿನ ಮಗು ಒಂದು, ಅಲ್ಲ 4 ಇಯರ್ಸ್ ಇದ್ದು ಮಗು ಒಂದು ಡೆತ್ ಆಗಿತ್ತು. ಆ ಮಗುವಿದ್ದು ಬಾಡಿ ಇಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲಿಗೆ ಬಂದಿರ್ತದೆ. ಅಲ್ಲಿ ಡಾಕ್ಟರ್ ಅದನ್ನು ಚೆಕಪ್ ಮಾಡಿ ಇಮಿಡಿಯೇಟ್ ನನ್ನ ಕೈಗೆ ಒಂದು ಹಸ್ತಾಂತರ ಅಲ್ಲಿ ಕೊಡ್ತಾರೆ ನನ್ನ ಕೈಗೆ, ಮೇಡಮ್ ಈ ಮಗು ಒಂದು ಇದಾಗಿದೆ ಅಂತೇಳಿ. ಆ ಒಂದು ಸ್ಥಿತಿ ಯಾವ ಒಂದು ತಾಯಿಯೂ ನೋಡಬಾರ್ದು, ಬಟ್ ನಾನು ನೋಡಿದ್ದೇನೆ. ಆದರೂ ನನಗೆ ಧೈರ್ಯ ಸಾಕಾಗಲಿಲ್ಲ. ಆದರೂ ಕಣ್ಣೀರಲ್ಲೇ ನಾನು ತಗೊಂಡು ಆ ಮಗುವನ್ನು ಆ್ಯಂಬುಲೆನ್ಸಲ್ಲಿ ಮಲಗಿಸುವ ಕೆಲಸವನ್ನು ಕೂಡ ನಾನು ಮಾಡಿದೆ. ಮತ್ತೆ ಈ ಮಗುವನ್ನು ಎತ್ತುಕೊಂಡು ಮತ್ತೆ ಇಲ್ಲಿ ಸಿಟಿಗೆ ಬಂದು ಸಿಟಿಯಿಂದ ಇಲ್ಲಿಗೆ ಹೋಗ್ತೇವೆ, ಇಲ್ಲಿ ಲ್ಯಾಬಿಗೆ ಹೋಗ್ತೇವೆ. ಲ್ಯಾಬ್ ಹತ್ರ ಹೋಗುವಾಗ ಈ ಮಗು ಸಿಟಿ ಸ್ಕ್ಯಾನ್ ಮಾಡಲಿಕ್ಕೆ ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ, ಅಳ್ತಾ ಇದೆ ಮಗು. ಸಣ್ಣ ಮಗು ಅಂದರೆ ಹಾಗೆ ಅಲ್ವಾ, ಅಳ್ಲಿಕ್ಕೆ ಶುರು ಮಾಡ್ತದೆ. ಅದು 1 ನಿಮಿಷದ ಪ್ರೊಸೀಜರ್, ಬಟ್ ಮಗು ಅಲ್ಲಾಡಬಾರ್ದು. ಇನ್ನು ಎಂತ ಮಾಡೋದು ಅಂತೇಳಿ ನನಗೆ ಗೊತ್ತಾಗಲಿಲ್ಲ. ಮತ್ತೆ ಮಗುವನ್ನು ಕೈಯಲ್ಲಿ ಹಿಡಿದು ಅಲ್ಲಾಡಿಸಿ ಅಲ್ಲಾಡಿಸಿ ಅಲ್ಲಿಗೆ ಮಲಗಿಸಿದೆ. ಮಲಗಿ ಮತ್ತೆ ನಾನೇ ಕೈಯಲ್ಲಿ ಹಿಡ್ಕೊಂಡು ನಾನೇ ಸಿಟಿ ಸ್ಕ್ಯಾನನ್ನು ಕೂಡ ಮಾಡ್ತೇನೆ. ಮಾಡಿ ಆದ ಮೇಲೆ ಮತ್ತೆ ವಾಪಸ್ ನಾವು ಮೆಡ್ಲ್ಯಾಂಡಿಗೆ ಬರ್ತೇವೆ. ಬಂದಾಗುವಾಗ ಅಲ್ಲಿ ತಾಯಿಯ ಪರಿಸ್ಥಿತಿ ತುಂಬ ಚಿಂತಾಜನಕ. ಅದಕ್ಕೆ ಪ್ರಜ್ಞೆ ಆ ಹೆಂಗಸಿಗೆ ಅವರಿಗೆ ಪ್ರಜ್ಞೆ, ಮಹಿಳೆಗೆ ಖಂಡಿತವಾಗಿ ಪ್ರಜ್ಞೆ ಇರಲಿಲ್ಲ. ಯಾಕಂದರೆ ಕೈ ಫ್ರ್ಯಾಕ್ಚರ್ ಆಗಿತ್ತು, ಕಾಲಿಗೆ ಏಟಾಗಿತ್ತು. ಮತ್ತು ನಾನು ಮತ್ತೆ ಮಗುವನ್ನು ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡೆ. ಸಿಸ್ಟರ್ಸ್ ಅಲ್ಲಿಯ ಉದ್ಯೋಗಿಗಳು ಅಷ್ಟೇ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೆಡ್ಲ್ಯಾಂಡಿಗೆ ನಾನು ನಿಜವಾಗಿ thanks ಹೇಳಲಿಕ್ಕೆ ತುಂಬ ಇಷ್ಟಪಡ್ತೇನೆ ನಾನು. ಹಾಗೆ ಆ ಮಗುವಿನ ಮತ್ತೆ ಒಂದು 10 ಗಂಟೆ ಆಗುವಾಗ ಮಗುವಿನ ಸಂಬಂಧಿಕರು ಒಂದು ಲೇಡಿ ಬರ್ತಾರೆ. ಬಂದು ನಾನು ಅವರ ಆ ಮಗುವನ್ನು ಅವರ ಕೈಗೆ ನಾನು ಹಸ್ತಾಂತರ ಮಾಡ್ತೇನೆ. ಮಾಡಿ ಆದ ಮೇಲೆ ನಾನು ಅಲ್ಲಿಂದ ಹೊರಡ್ತೇನೆ. ಮತ್ತು ಆ ಮಗು ಮತ್ತು ಮಗುವಿನ ತಾಯಿಯನ್ನು ಕೂಡ ಮಂಗಳೂರಿಗೆ ಒಂದು ಕಳಿಸಿ ಕೊಡಲಾಯ್ತು. ಅಲ್ಲಿಂದಲೇ ನಾನು ಕೂಡ ಅಲ್ಲೇ ಇದ್ದೆ, ಕಳಿಸಿ ಕೊಡಲಾಯ್ತು. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಕಡೆ ಇರುವುದು ಬೇಡ ಅಂತ ಒಂದೇ ಕಡೆ ಹಾಸ್ಪಿಟಲಲ್ಲಿ ಇರಲಿ ಹೇಳುವ ಉದ್ದೇಶದಿಂದ ಅವರನ್ನೆಲ್ಲರೂ ಒಂದೊಂದೇ ಕಡೆ ಕಳಿಸ್ತೇವೆ ನಾವು. ಆಮೇಲೆ ಅದೇ ಈ ವಿಷಯಕ್ಕೆ ಆ್ಯಕ್ಚುಲಿ ನನಗೆ ಈ ಕರೆ ಬರಲಿಕ್ಕೆ ಕಾರಣ ನಮ್ಮ ಪಕ್ಷದಲ್ಲಿ ನಾನು ಇಲ್ಲದಿದ್ದರೆ ನನಗೆ ಗುರುತಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೇನೆ. ಹಾಗೆ ನಮ್ಮ ನೆಚ್ಚಿನ ಶಾಸಕರು ಆಲ್ರೆಡಿ ನಮ್ಮ ashok rai ಸರದ್ದು ಎಲ್ಲೂ ಅಂದರೆ ಇಲ್ಲಿಂದ ಡೆಲ್ಲಿಯವರೆಗೂ ಕೂಡ, ಡೆಲ್ಲಿ ಅಲ್ಲ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಅವರು ಗುರುತಿಸಿಕೊಂಡವರು. ಒಬ್ಬ ಶಾಸಕ ಏನು ಅಂತ ಹೇಳುವಂಥದ್ದನ್ನು ತೋರಿಸಿಕೊಟ್ಟವರೇ ನಮ್ಮ ಶಾಸಕರು. ಅವರಿಗೂ ಕೂಡ ನಾನು ಚಿರಋಣಿ ಆಗಿರ್ತೇನೆ. ಯಾಕೆಂದರೆ ಅವರು ಶಾಸಕರು ಅಂದ ಮಾತ್ರಕ್ಕೆ ಎಲ್ಲ ಕಡೆ ಹೋಗಲಿಕ್ಕೆ ಅವರಿಗೆ ಕಷ್ಟ ಆಗ್ತದೆ. ಅವ್ರು ಆ್ಯಕ್ಚುಲಿ ಆ ಟೈಮಲ್ಲಿ ಅವರು ಇಲ್ಲಿ ಇರಲಿಲ್ಲ, ಬೇರೆ ಕಡೆ ಇದ್ದರು. ಆದ ಕಾರಣ ನನ್ನ ಅಂದರೆ ನಮ್ಮ ಯಾವಾಗಲೂ ಅವರು ಮೀಟಿಂಗಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲರೂ ಯಾವತ್ತು ಯಾರೇ ಏನೇ ಕರೆ ಮಾಡಿದ್ರು ಅದಕ್ಕೆ ಸ್ಪಂದನೆ ಮಾಡಬೇಕು ಅಂತ. ಏನು ಯಥಾ ರಾಜ ತಥಾ ಪ್ರಜಾ ಅಂತ ಹೇಳುವಂಥದ್ದು. ಅವರ ಅಂಡರಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಆದ ಕಾರಣ ಅವರು ಏನು ಯಾವ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ, ಅದರಲ್ಲಿ ನಮ್ಮದೊಂದು ಇದು ಅಳಿಲು ಸೇವೆ ಅಷ್ಟೇ. ನಾನೇನು ಶೈನ್ ಆಗಬೇಕು ಅಂತ ಹೇಳಿ ನಾನು ಮಾಡಿದ ಒಂದು ಕೆಲಸ ಖಂಡಿತವೂ ಅಲ್ಲ ಇದು. ನನಗೆ ಗೊತ್ತೇ ಇಲ್ಲ ಇದರ ಬಗ್ಗೆ. ನಾನು ನನ್ನ ಮಾನವೀಯ ದೃಷ್ಟಿಯಲ್ಲಿ ನಾನು ಹೋಗಿರುವಂಥದ್ದು, ಒಂದು ಮನುಷ್ಯತ್ವದ ದೃಷ್ಟಿಯಲ್ಲಿ.
ಅದು ಯಾವ
ನಾನು ಯಾವುದೇ ಪಕ್ಷ ಆಗಲಿ ಅಥವಾ ಯಾವುದೇ ಒಂದು ಮತ ಧರ್ಮ ಯಾವುದನ್ನು ನಾನು ನೋಡಲಿಲ್ಲ, ಖಂಡಿತವಾಗಿ ನೋಡಲಿಲ್ಲ. ನಾನು ಹೋದ್ದು ಹೀಗೆ ಕಾಲ್ ಬರುವಾಗ ಯಾರಾದರೂ ನಾವು ಒಂದು ಅದಕ್ಕೆ ಸ್ಪಂದನೆ ಮಾಡಲೇಬೇಕು, ಯಾರಾದರೂ ಆಗಲಿ. ಆದ ಕಾರಣ ನಾನು ಆ ಕರೆಗೆ ಹೋಗ್ಬಿಟ್ಟು ನಾನು ಹೋಗಿದ್ದೇನೆ. ನನ್ನ ಮಾತೃ ಹೃದಯದಿಂದ ನಾನು ಆ ಮಗುವಿಗೆ ಸೇವೆಯನ್ನು ಮಾಡಿದ್ದೇನೆ. ಆದರೆ ನನಗೆ ಅಂದರೆ ನನಗೆ ನನ್ನ ಮನಸ್ಸಿಗೆ ತೃಪ್ತಿ ಇದೆ, ಹಾಗೆ ಆ ದೇವರಿಗೆ ಕೂಡ ದೇವರು ಮೆಚ್ಚುವಂಥ ಕೆಲಸವನ್ನು ನಾನು ಮಾಡಿದ್ದೇನೆ ಅಂತ ನಾನು ಖಂಡಿತ ಹೇಳಿಕೊಳ್ತೇನೆ. ಹಾಗೆ ನನಗೆ ಸಪೋರ್ಟ್ ಮಾಡಿದಂತೆ ಎಲ್ಲರಿಗೂ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತೇನೆ.
ಅದರ ಬಳಿಕ ನಿಮಗೆ ವ್ಯಾಪಕವಾಗಿ ಪ್ರಶಂಸೆಗಳೆಲ್ಲ ಕೂಡ ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಸಾಕಷ್ಟು ನಾವು ಪೋಸ್ಟ್ಗಳನ್ನು ನೋಡ್ತಾ ಇದ್ದೇವೆ. ಸೊ ಈಗ ಅದರ ಬಗ್ಗೆ ಏನು ಅನಿಸ್ತಾ ಇದೆ?
ಒಂದು ಕಡೆ ತುಂಬ ಖುಷಿ ಆಗ್ತಾ ಇದೆ, ಆದರೆ ಇನ್ನೊಂದು ಕಡೆ ಏನು ನಾನೇನು ಯಾರು ಮಾಡದಂಥ ಕೆಲಸ ಮಾಡಿದ್ದೇನೆ ಅಂತ ನನಗೇನು ಆ ಥರ ಒಂದು ಇದಾಗ್ತಾ ಇಲ್ಲ. ಆದರೆ ನಮ್ಮ ದೇಶ ಅನ್ನುವಂಥದ್ದು ಒಂದು ಏನು ಭಾವೈಕ್ಯದಿಂದ ಕೂಡಿರುವಂಥದ್ದು, ಎಲ್ಲ ಸಮಾನತೆಯಿಂದ ಎಲ್ಲ ಮತ ಧರ್ಮ ಜಾತಿ ಎಲ್ಲದಕ್ಕೂ ಬೆಲೆ ಕೊಡುವಂಥ ಒಂದು ದೇಶ ಅಂದರೆ ನಮ್ಮ ಭಾರತ ದೇಶ. ಆದ ಕಾರಣ ಆ ಭಾರತ ದೇಶದಲ್ಲಿ ಹುಟ್ಟಿದ್ದಕ್ಕೆ ನಾನು ಸಾರ್ಥಕ ಆಯಿತು ಅಂತ ಹೇಳುವ ಒಂದು ಸಾರ್ಥಕತೆಯ ಮನೋಭಾವ ನನಗೆ ಖಂಡಿತವಾಗಿಯೂ ಇದೆ.
ಈಗ ಆ ಬಳಿಕ ಏನಾದರೂ ಅವರ ಸ್ಥಿತಿ ಬಗ್ಗೆ ಏನಾದರೂ ವಿಚಾರಣೆ ಮಾಡಿದ್ರೆ ಹೇಗಿದ್ದಾರೆ, ಏನಾಗಿದೆ?
ಹೌದು, ನಿನ್ನೆ ನನಗೆ ಮೊನ್ನೆ ರಾತ್ರಿಯೇ ಕಾಲ್ ಬಂತು. ಅದರಲ್ಲಿ ಆ ಒಂದು ಏನು ಆಕ್ಸಿಡೆಂಟ್ ಆದವರ ಆ ಮಗುವೆ ಒಂದು ತೀರಿಕೊಂಡ ಮಗುವಿನ ಅಜ್ಜಿ ಕೂಡ ತೀರಿ ಹೋದ್ರು ಅಂತ ಒಂದು ನ್ಯೂಸ್ ಬರ್ತದೆ ನನಗೆ. ಆಗ ಅಂದರೆ ಅವರ ಒಂದು ಏನು ನಾನು ಕೇಳಿದೆ ಅವರಿಗೆ, ಈಗಲೇ ಅವರನ್ನು ಇಲ್ಲಿಗೆ ಕರ್ಕೊಂಡು ಬರ್ತಾರಾ ಏನು ಅಂತ ಕೇಳಿದೆ ನಾನು. ಆಗ ಅವ್ರು ಹೇಳಿದ್ರು, ಇಲ್ಲ ನಾಳೆ ಬೆಳಿಗ್ಗೆ ಕರ್ಕೊಂಡು ಬರ್ತೇವೆ ಅಂತ. ಹಾಗೆ ಬೆಳಿಗ್ಗೆ ನಿನ್ನೆ ಮತ್ತೆ ಬೆಳಿಗ್ಗೆ 10 ಗಂಟೆಗೆ ಅವರದ್ದೇನೋ ಅವರ ಧರ್ಮದ ಪ್ರಕಾರ ಕೆಲಸವನ್ನು ಮಾಡ್ತಾ ಇರುವ ಇದು ಬಂತು ನನಗೆ ಕರೆ. ಆದರೆ ನಾನು ಹಾಗೂ ಹೋಗುವ ಪರಿಸ್ಥಿತಿಯಲ್ಲಿ ಇಲ್ಲ ಸರ್. ಯಾಕಂದರೆ ಒಂದು ಮಗು ಒಂದು ಡೆಡ್ ಬಾಡಿಯನ್ನು ನೋಡಿದಾಗ ತಾಯಿಗೆ ಎಷ್ಟು ನೋವಾಗ್ತದೆ ಅದು ನಮಗೆ ಮಾತ್ರ ಗೊತ್ತು. ನಮಗೆ ಮೊನ್ನೆಯಿಂದಲೇ ನಿದ್ದೆ ಕೂಡ ಕಣ್ಣಿಗೆ ಬರ್ತಾ ಇಲ್ಲ, ಊಟ ಕೂಡ ಸೇರ್ತಾ ಇಲ್ಲ ಮಗುವಿನ ಒಂದು ಸ್ಥಿತಿಯನ್ನು ನೋಡಿ.
ಅಂದ್ರೆ ಇಹಲೋಕ ತ್ಯಜಿಸಿದ ಒಂದು ಮಗುವಿನ ಇದು ಬಾಡಿಯನ್ನು ನಾನು ನೋಡಿರುವ ಕಾರಣ, ಹಾಗಾಗಿ ನಾನು ಬರುದಿಲ್ಲ, ನನ್ನಿಂದ ಸಾಧ್ಯ ಇಲ್ಲ, ಅದು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅವರ ಹತ್ರ ಒಂದು ವಿನಂತಿ ಮಾಡಿಕೊಂಡೆ.
ಅಂದ್ರೆ ಬಹುಶಃ ಇದು ನಿಮಗೆ ಯಾರು ಹೇಳಿ ಅಥವಾ ಅದನ್ನ ಒಂದು ಹೀಗೆ ಮಾಡಿ ಅಂತ ರಿಕ್ವೆಸ್ಟ್ ಮೇಲೆ ಅಲ್ಲ, ನೀವೇ ಒಂದು ನಿಮ್ಮ ಮನಸ್ಸಿಗೆ ಬಂದು ಇದನ್ನ ಮಾಡಿರುವಂತ.
ಇಲ್ಲ ಸರ್, ಯಾಕಂದ್ರೆ ನಾನು ಆಲ್ರೆಡಿ ನನಗೆ ಸಹ ಒಂದು ಆಕ್ಸಿಡೆಂಟ್ ಆಗಿದೆ ಮೊದಲು. ಒಂದು 4-5 ವರ್ಷದ ಹಿಂದೆ ನನಗೂ ಒಂದು ಆಕ್ಸಿಡೆಂಟ್ ಆಗಿತ್ತು. ನಾನು ಅದೇ ಪರಿಸ್ಥಿತಿಯಲ್ಲೇ ರೋಡಲ್ಲಿ ಬಿದ್ದುಕೊಂಡಿದ್ದವಳನ್ನು ಯಾರೋ ತಂದು ಹಾಸ್ಪಿಟಲಿಗೆ ಹಾಕಿದ್ದು. ನನಗೆ ಅದರ ಅನುಭವ ಇದೆ. ಆ ಅಪಘಾತ ಆಗುವಂಥ ಸ್ಥಿತಿ ಏನಿದೆ, ಆ ನೋವು ಏನಿದೆ, ಅದು ನನಗೆ ಗೊತ್ತಿದೆ.
ನೋವು.
ಆದ ಕಾರಣ ನಾನು ಆಕ್ಸಿಡೆಂಟ್ ಅಂತ ಹೇಳುವಾಗ ನಾನು ಒಂದು ನಿಮಿಷ ತಡ ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಇಮಿಡಿಯೇಟ್ ನಾನು ಹೊರಟು ಹೋದೆ.
ಈಗ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈಗ ನಿಮ್ಮ ಮೂಲ ಮೇಡಮ್, ಅಂದ್ರೆ ಬಹುಶಃ ನಿಮಗೆ ಈಗ ಪಕ್ಷದಲ್ಲಿ ಕೂಡ ಗುರುತಿಸಿಕೊಂಡಿದ್ದೀರಿ, ಇದಕ್ಕೆಲ್ಲ ಒಂದು ಕಾರಣ ಏನು, ಅಂದ್ರೆ ಹೇಗೆ ನೀವು ಬೆಳೆದುಕೊಂಡು ಬಂದಿರುವಂತ
ಕಾರಣ ಅಂತ ಏನೂ ಇಲ್ಲ ನನಗೆ. ಅಂದರೆ ಒಂದು ನಾನು ಒಂದು ನನ್ನ ತಂದೆ ತಾಯಿ ಇಬ್ಬರು ಕೂಡ ಶಿಕ್ಷಕರು, ಗೌರ್ಮೆಂಟ್ ಟೀಚರ್ಸ್ ಅವರು.
ನೀವು ಮೂಲತಃ
ಅವರು ಹಾಕಿಕೊಟ್ಟ ಒಂದು ದಾರಿಯಲ್ಲಿ ನಾನು ನಡೆದಿದ್ದೇನೆ. ಅಂದರೆ ಯಾವತ್ತು ನಮಗೆ ಶಿಕ್ಷಕರಾದವರು ಯಾವತ್ತು ಮಕ್ಕಳಿಗೆ ಇದೇ ಧರ್ಮ, ಇದೇ ಜಾತಿ, ಇದೇ ಮತ ಯಾವುದು ಹೇಳಿಕೊಡುವುದಿಲ್ಲ. ಅದು ನಾನಾದರೂ ಅಷ್ಟೇ, ನಾನು ಕೂಡ ಒಂದು ಶಿಕ್ಷಕಿ. ನಾನು ನನ್ನ ಮಕ್ಕಳ ಹತ್ರ ಯಾವತ್ತು ಹಾಗೆ ಅಂದರೆ ಅವನು ಆ ಜಾತಿ, ಈ ಜಾತಿ, ಕೀಳು ಜಾತಿ, ಮೇಲ್ಜಾತಿ ಅದು ಯಾವುದು ನಾನು ಹೇಳಿಲ್ಲ ಇದುವರೆಗೂ. ನನ್ನ ಕೈ ಕೆಳಗೂ ಸಹ ಸಾವಿರಾರು ಜನ ಮಕ್ಕಳು ಒಂದು ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಸಹ ನನ್ನ ತಂದೆ ತಾಯಿಯಿಂದ ಅದನ್ನೇ ಕಲ್ತಿರುವಂಥದ್ದು ಮೊದಲಿಂದಲೂ. ಒಳ್ಳೆಯ ಉತ್ತಮ ಒಂದು ಹೊಂದಾಣಿಕೆ, ತಾಳ್ಮೆ. ನನ್ನ ತಾಯಿ ಸಹ ಯಾವಾಗಲೂ ಹೇಳ್ತಿದ್ರು ತಾಳ್ಮೆ ಇರಬೇಕು ಮನುಷ್ಯರಿಗೆ. ಆ ತಾಳ್ಮೆಯ ಪ್ರಕಾರವೇ ನಾನು ಹೋಗ್ತಾ ಇದ್ದೇನೆ. ನಾನು ಖಂಡಿತವಾಗಿ ನಾನು ಯಾವತ್ತೂ ಜಾತಿ, ಮತ, ಧರ್ಮ ಅಂತ ನಾನು ಖಂಡಿತವಾಗಿ ನೋಡುವುದಿಲ್ಲ, ಇನ್ನೂ ನೋಡುವುದಿಲ್ಲ. ಮತ್ತು ಇನ್ನೊಂದು ಅಂದರೆ ನನಗೆ ಏನಾದರೂ ಒಂದು ಸಮಾಜ ಸೇವೆ ಮಾಡಬೇಕು ಅಂತ ಆಸೆ ಇತ್ತು ಮೊದಲಿಂದಲೂ. ನನಗೆ ಒಂದು ಏನಾದರೂ ಮಾಡಬೇಕು, ಹಾಗೆ ನಾನು ಒಂದು ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೇನೆ. ಆದರೆ ಅದು ಎಡಗೈಯಲ್ಲಿ ಕೊಟ್ಟದ್ದು ಬಲಗೈಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಹಾಗೆ ನಾನು ಅದನ್ನೇನು ನಾನು ಹೇಳಲಿಕ್ಕೂ ಹೋಗುವುದಿಲ್ಲ. ನನ್ನಿಂದ ಸಾಧ್ಯವಾದ ಮಟ್ಟಿಗೆ ಅಂದರೆ ನನ್ನ ಒಂದು ಏನು ನಾನು ಒಂದು ಸ್ವಲ್ಪ ಬರುವ ಸ್ಯಾಲ್ರಿಯಲ್ಲಿ ಒಂದಿಷ್ಟು ಅಂತ ಇಟ್ಟುಕೊಳ್ತೇನೆ ನಾನು. ಅಂದರೆ ಯಾರಿಗಾದರೂ ಏನಾದರೂ ಸಹಾಯ ಮಾಡುವ ಅಂತೇಳಿ ಮಾಡ್ತಾ ಇದ್ದೇನೆ ನಾನು.
ಸಾಮಾಜಿಕ ಕೆಲಸ.
ಹಾಗೆಲ್ಲ ಮಾಡೋದಿಲ್ಲ ಅಂದರೆ ನನ್ನಿಂದ ಅದು ತುಂಬ ಅಲ್ಲ, ಮಾಡ್ತಾ ಇದ್ದೇನೆ ಒಂದು ಸ್ವಲ್ಪ ಸ್ವಲ್ಪ. ನಾನು ಹುಟ್ಟಿದ್ದು ಸುಳ್ಯ ತಾಲೂಕು ಮರ್ಕಂಜ ಗ್ರಾಮ, ದೋಳ ಅಂತೇಳಿ ನನ್ನ ಮನೆಯ ಹೆಸರು. ಹಾಗೆ ಈಗ ಮದುವೆ ಆದ ಮೇಲೆ ನಾನಿಲ್ಲಿ ಒಳಮೊಗ್ರು ಗ್ರಾಮದ ನೀರ್ಪಾಡಿ ಅಂತೇಳಿ ಒಂದು ಮನೆಗೆ ನನ್ನನ್ನು ಮದುವೆ ಮಾಡಿ ಕೊಡ್ತಾರೆ. ಈಗ ನಾವು ಪ್ರಸ್ತುತ ಒಂದು ಸಾಲ್ಮಾರ APMC ರೋಡಲ್ಲಿ ಸಾಲ್ಮಾರದಲ್ಲಿ ವಾಸವಾಗಿದ್ದೇವೆ.
ಈಗ ಪಕ್ಷದ ಗಮನಕ್ಕೂ ಕೂಡ ಬಂದಿರುತ್ತೆ. ಸೊ ಪಕ್ಷದ ಮುಖಂಡರಲ್ಲಿ ಏನು ಹೇಳಿದ್ರು ಈಗ ಈ ಒಂದು ವಿಚಾರಕ್ಕೆ?
ತುಂಬ ಒಳ್ಳೆಯ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಳ್ಳೆಯ ಕೆಲಸ ಮಾಡಿದ್ದೀರಾ ನೀವು, ಇನ್ನೂ ಕೂಡ ಹೀಗೆ ನಿಮ್ಮಿಂದ ಇನ್ನೊಬ್ಬರಿಗೆ ಒಂದು ಮಾದರಿ ಆಗಲಿ ಅಂತ ಹೇಳುವ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತದೆ ನನಗೆ.
Thank you madam. Once again ನಮ್ಮ ಕಡೆಯಿಂದ ಕೂಡ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. Thank you.
ಎಸ್, ಇದು ಚಂದ್ರಪ್ರಭಾ ಗೌಡ ಅವರು ನಮ್ಮ ಜೊತೆಗೆ ಹಂಚಿಕೊಂಡಿರುವಂತಹ ವಿಚಾರಗಳು. ಖಂಡಿತವಾಗ್ಲೂ ಆ ಸಂದರ್ಭದಲ್ಲಿ ಯಾವುದನ್ನು ಕೂಡ ಯೋಚನೆ ಮಾಡಲಿಲ್ಲ, ಮಾನವೀಯತೆಯನ್ನ ತೋರಿಸಬೇಕು ಅನ್ನುವಂಥದ್ದು ಒಂದೇ ಅವರ ಮನಸ್ಸಿನಲ್ಲಿ ಇತ್ತು. ಯಾಕಂತ ಹೇಳಿದ್ರೆ ಅದಕ್ಕೂ ಮುನ್ನ ಅವರು ಕೂಡ ಒಂದು ಅಪಘಾತಕ್ಕೆ ತುತ್ತಾಗಿದ್ರು. ಆ ನೋವು, ಆ ಕಷ್ಟ ಏನು ಅನ್ನುವಂಥದ್ದನ್ನು ಅರಿತುಕೊಂಡಿದ್ರು. ಸೊ ಹಾಗಾಗಿ ಇನ್ನೊಬ್ಬರು ಆ ಒಂದು ಸಂದರ್ಭದಲ್ಲಿ ಸ್ಥಿತಿಯಲ್ಲಿದ್ದಾಗ ಅವರಿಗೆ ನೆರವಾಗಬೇಕು ಎನ್ನುವಂಥ ಉದ್ದೇಶದಿಂದ ಈ ಒಂದು ಕೆಲಸದಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ ಅನ್ನುವಂಥ ವಿಚಾರವನ್ನು ಹೇಳಿದರು. ಸೊ ಈಗಾಗಲೇ ವ್ಯಾಪಕವಾಗಿ ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದೆ. ಅಂದರೆ ಯಾರೋ ಇವರು ಒಂದು ಪಕ್ಷದ ಮುಖಂಡರು, ಪಕ್ಷದ ಪ್ರಮುಖರು ಅನ್ನುವಂತಹ ಕಾರಣಕ್ಕಾಗಿ ಈ ಒಂದು ವಿಚಾರವನ್ನು ನಾವು ಒಂದು ವರದಿ ಮಾಡ್ತಾ ಇರುವಂಥದ್ದಲ್ಲ. ಇಂತಹ ಒಂದು ವಿಚಾರಗಳು, ಅಂದರೆ ಈ ರೀತಿ ಒಂದು ತುರ್ತಿನ ಸಂದರ್ಭದಲ್ಲಿ ನೆರವಿಗೆ ಬರುವಂತಹ ವಿಚಾರಗಳು ಇನ್ನೊಂದಷ್ಟು ಮಂದಿಗೆ ಮಾದರಿಯಾಗಲಿ, ಇನ್ನೊಂದಷ್ಟು ಮಂದಿಗೆ ಪ್ರೇರಣೆ ಸಿಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ವರದಿಯನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನು ಹೇಳ್ತಾ, ಯತೀಶ್ ಉಪ್ಪಳಿಗೆ ಮತ್ತು ಕಾರ್ತಿಕ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan electrical and plumbing, 25 ವರ್ಷಗಳಿಂದ ನಂಬಿಕೆ, ಗುಣಮಟ್ಟದೊಂದಿಗೆ ವಿಶ್ವಾಸಾರ್ಹ ಸೇವೆ. ಒಂದೇ ಸೂರಿನಡಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳು. Electronics, plumbing, hardware, home appliances, sanitary, LED lights. Navratan electrical and plumbing, Sachin ಟ್ರೇಡರ್ಸ್ನ ಮುಂಭಾಗ, ಮುಖ್ಯ ರಸ್ತೆ, ದರ್ಬೆ, ಪುತ್ತೂರು. ಸಂಪರ್ಕಿಸಿ 9003814451, 9945521951, 9901784651.